ಎಲ್ಲರಿಗೂ ನಮಸ್ಕಾರ. ನಾಳೆ ಫೆಬ್ರವರಿ. ಈ ಬುಧವಾರ ಗ್ರಹಗತಿಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತದೆ ಅಂತ ಪಂಡಿತರು ಹೇಳುತ್ತಾರೆ. ಗ್ರಹಗಳು ಮತ್ತು ಅದರ ಸ್ಥಿತಿಯ ಬದಲಾವಣೆಯ ಆಧಾರದ ಮೇಲೆ ಇಂದಿನ ದಿನ ರಾಶಿಚಕ್ರದ ಮೇಲೆ ಸಾಕಷ್ಟು ಬದಲಾವಣೆ ಕಂಡುಬರುತ್ತದೆ ಅಂತ ಹೇಳುತ್ತಿದ್ದಾರೆ. ಆ ರಾಶಿಗಳು ಯಾವುವು, ಇಂದಿನ ದಿನದ ರಾಶಿಚಕ್ರಗಳಲ್ಲಿ ಏನೆಲ್ಲ ಬದಲಾವಣೆಯಾಗುತ್ತದೆ ಅಂತ ಪಂಡಿತರು ಏನು ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮೊದಲು ನೀವು ಕೂಡ ಕುಬೇರ ದೇವರ ಭಕ್ತರಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಓಂ ಶ್ರೀ ರಕ್ತೇಶ್ವರಿ ದೇವಿ ಜ್ಯೋತಿಷ್ಯ ಕೇಂದ್ರ ಮೋಡಿಕೊಂಡಪ್ಪ. ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಸತಿಪತಿ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಸ್ತ್ರೀ ಪುರುಷ ವಶೀಕರಣ, ಭೂಮಿ ವಿಚಾರ, ಶತ್ರುನಾಶ, ಹಣಕಾಸಲ್ಲಿ ತೊಂದರೆ, ಇನ್ನೂ ಅನೇಕ ನಿಮ್ಮ ಜೀವನದ ಗುಪ್ತ ಘೋರ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡಲಾಗುತ್ತದೆ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂದು ಎಂಟು ಏಳು ಏಳು ಏಳು.
ನಾಳೆಯಿಂದ ಯಾವುದೇ ಕೆಲಸವನ್ನು ಮಾಡಿದರೂ, ಯಾವುದೇ ಕೆಲಸವನ್ನು ಕೈಗೆತ್ತಿಕೊಂಡರೂ ಸಂಪೂರ್ಣ ಜವಾಬ್ದಾರಿಯಿಂದ ಯಶಸ್ಸಿನ ಕಡೆಗೆ ಸಾಗುತ್ತಾರೆ. ಕುಟುಂಬದಲ್ಲಿ ಉತ್ಸಾಹವನ್ನು ನೋಡಲು ಸಿಗುತ್ತದೆ. ಎಲ್ಲ ಕಡೆ ಇದೇ ತರಹದ ಬೆಳವಣಿಗೆಯನ್ನು ನೋಡುವುದು. ಆದರೆ ಈ ರಾಶಿಯವರು ಇಂದಿನ ದಿನ ಆರೋಗ್ಯದ ಕಡೆ ಗಮನ ಕೊಡುವುದು ಉತ್ತಮ. ದೂರದ ಪ್ರಯಾಣವನ್ನು ಮಾಡಬೇಕು ಅಂದುಕೊಂಡಿದ್ದವರು ಆ ಪ್ರಯಾಣವನ್ನು ನಿಲ್ಲಿಸುವುದು ಉತ್ತಮ. ಅದೇ ರೀತಿ ಪ್ರೇಮಿ ಪ್ರೇಮಿಗಳ ಮಧ್ಯೆ ಜಗಳ ಉದ್ಭವ ಆಗುವ ಸಾಧ್ಯತೆ ಇದೆ. ಮಾತಿನ ಬಗ್ಗೆ ಒಂದು ಸ್ವಲ್ಪ ಹಿಡಿತ ಇದ್ದರೆ ಒಳ್ಳೆಯದು. ಅದನ್ನು ಬಿಟ್ಟು ಉಳಿದ ಎಲ್ಲ ವಿಚಾರಗಳಲ್ಲೂ ಯಶಸ್ಸನ್ನು ಸಾಧಿಸುವ ಹಾಗೆ ಕಂಡುಬಂದಿದೆ. ವಿದ್ಯಾರ್ಥಿಗಳು, ಅದರಲ್ಲೂ ಈ ತಿಂಗಳಲ್ಲಿ ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಮಾಡಲು ಸೂಚಿಸುತ್ತೇವೆ. ನೀವು ನಿಮ್ಮ ಗುರಿಯನ್ನು ಪಡೆಯಲು ಕೇಂದ್ರೀಕರಿಸಿದ ಗುರಿಯನ್ನು ಮಾಡಬೇಕು. ಹಾಗಾಗಿ ನೀವು ಸ್ವಲ್ಪ ಕಷ್ಟಪಡಬೇಕಾಗಿರಬಹುದು. ಆರ್ಥಿಕ ಭಾಗದಲ್ಲಿ ಸ್ವಲ್ಪ ಕಷ್ಟಪಡಬೇಕಾಗಿ ಬರಬಹುದು. ಹಾಗಾಗಿ ಹಣವನ್ನು ಇತಿಮಿತಿಯಿಂದ ಹಣ ಖರ್ಚು ಮಾಡಿದರೆ ಬಹಳ ಒಳ್ಳೆಯದು. ಮಧ್ಯದಲ್ಲಿ ವೆಚ್ಚಗಳು ಹೆಚ್ಚಾಗಬಹುದು, ಆರೋಗ್ಯದಲ್ಲಿ ಹದಗೆಡಬಹುದು. ಆದರೆ ಒಂದು ವಿಚಾರದಲ್ಲಿ ಎಷ್ಟು ತಾಳ್ಮೆಯಿಂದ ಇರುವುದು ಮುಖ್ಯವೋ ಬುದ್ಧಿವಂತಿಕೆಯಿಂದ ಇರುವುದು ಅಷ್ಟೇ ಮುಖ್ಯ. ಈ ರಾಶಿಗಳಿಗೆ ಇಂದಿನ ದಿನ ಸಾಲ ಬಾಧೆ ಅನ್ನೋದು ಕಾಡಲಿದೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ನೋವು ಉಂಟಾಗಬಹುದು. ಇಂದಿನ ಸಮಯ ಮಾಡುವಂಥ ಕೆಲಸದಲ್ಲಿ ಕಷ್ಟ ಅನ್ನುವುದು ಕಂಡುಬರಬಹುದು, ಕಿರಿಕಿರಿ ಉಂಟಾಗಬಹುದು. ಒಟ್ಟಿನಲ್ಲಿ ಹಣಕಾಸಿನ ವಿಷಯದಲ್ಲಿ ಇಂದಿನ ದಿನ ಎಚ್ಚರಿಕೆಯಿಂದ ಇರುವುದು ಸೂಕ್ತ. ಇನ್ನು ಇಷ್ಟೆಲ್ಲ ಲಾಭವನ್ನು ಅನುಭವಿಸುತ್ತಿರುವ ರಾಶಿಗಳು ಯಾವುವು ಅಂದರೆ ಮೇಷರಾಶಿ, ಕಟಕ ರಾಶಿ, ಸಿಂಹರಾಶಿ, ಮೀನರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಕುಬೇರ ದೇವ ಅಂತ ಕಾಮೆಂಟ್ ಮಾಡಿ.